ಈ ಒಂದು ಹೋರಾಟ ಕೊಪ್ಪಳ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿವಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಬ್ಬರು ಕೂಡ ಸ್ವ ಇಚ್ಛೆಯಿಂದ ಇವತ್ತು ಪಾಲ್ಗೊಳ್ತಕ್ಕಂಥ ಮನಸ್ಥಿತಿ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಬಂಧುಗಳೇ, ಬಹಳ ಪ್ರಮುಖವಾದಂತ ವಿಚಾರ, ಕೊಪ್ಪಳ ನಗರಕ್ಕೆ ಹತ್ತಿರ ಬರ್ತಕ್ಕಂಥ ಕಾರ್ಖಾನೆಗಳ ವಿರುದ್ಧ ಇವತ್ತು ನಾವೆಲ್ಲರೂ ಪೂಜ್ಯರಾದಿಯಾಗಿ ಧ್ವನಿ ಎತ್ತುವಂಥ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಈ ಒಂದು ಹೋರಾಟ ನನಗನ್ನಿಸ್ತದೆ ರಾಜಧಾನಿ ಮತ್ತು ದೆಹಲಿಗೂ ಕೂಡ ಈ ಒಂದು ನಮ್ಮ ಹೋರಾಟದ ಸದ್ದು ಇವತ್ತು ಮುಟ್ತದೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾನು ಅತ್ಯಂತ ಸಂತೋಷದಿಂದ ಇಲ್ಲಿ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೇನೆ. ಇವತ್ತು ಎಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಹಕ್ಕು ಗಾಳಿ, ಬೆಳಕು, ನೀರು, ಮಣ್ಣು, ಇವು ಪರಿಸರ, ಇದನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ನಮ್ಮೆಲ್ಲರ ಹಕ್ಕಾಗಿದೆ. ಆ ಹಕ್ಕಿಗೆ ಇವತ್ತು ಚ್ಯುತಿ ಬರ್ತದೆ ಅಂತ ಹೇಳಿದ್ರೆ ಇವತ್ತು ನಾವೆಲ್ಲರೂ ಕೂಡ ಹೋರಾಟದ ಮೂಲಕ ನಮ್ಮ ಹಕ್ಕನ್ನ ನಾವು ಪಡಿತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರವರು ಸಂಬಂಧಪಟ್ಟ ಸಚಿವರುಗಳಿಗೆ ನಾವೀಗಾಗಲೇ ಮಾತನಾಡಿದ್ದೇವೆ. ಸ್ವತಃ ಪೂಜ್ಯರು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಮಾತನಾಡಿದ್ದಾರೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಕೂಡ ಇವತ್ತು ಕೊಪ್ಪಳದ ಜನತೆ ಬಗ್ಗೆ ಅಪಾರವಾದಂಥ ಗೌರವವನ್ನ ಇವತ್ತು ಅವರು ಇಟ್ಕೊಂಡಿದ್ದಾರೆ. ಅವರು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಇವತ್ತು ಆ ಕಾರ್ಖಾನೆಯನ್ನ ಅಲ್ಲಿಗೆ ತರೋದು ಬೇಡ ಅಂತಕ್ಕಂಥ ಸ್ಪಷ್ಟ ಮಾತುಗಳನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮೆಲ್ಲ ಹೋದಂತ ನಾಯಕರಿಗೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇವತ್ತು ನಾವು ಎಲ್ಲ ರಾಜಕೀಯ ಪಕ್ಷದವರು ಇವತ್ತು ಇಲ್ಲಿ ಇದ್ದೀವಿ. ಇವತ್ತು ತಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಇಲ್ಲಿ ಭಾಗಿಯಾಗಿದ್ದೀರಿ. ಎಲ್ಲ ಪೂಜ್ಯರ ಒಂದು ಸಂಯೋಗದಲ್ಲಿ ಈ ಒಂದು ಹೋರಾಟ ಯಶಸ್ವಿ ಆಗಬೇಕು. ನಾನು ಯಾಕಂದ್ರೆ ಬಹಳ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಅವರು ಹಣಬಲ, ಇವತ್ತು ಅಧಿಕಾರ ಬಲವನ್ನ ಕಾರ್ಖಾನೆಯವರು ಹೊಂದಿದ್ದಾರೆ. ಇವತ್ತು ಅವರಿಗೆ ಈ ಹೋರಾಟದ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ, ನಾವು ಯಾವುದೇ ಕಾರ್ಖಾನೆಗಳ ವಿರುದ್ಧ ನಮ್ಮ ಹೋರಾಟ ಅಲ್ಲ. ಇವತ್ತು ನಮಗೆ ನಗರ ಪ್ರದೇಶಕ್ಕೆ, ಗ್ರಾಮೀಣ ಪ್ರದೇಶದ ಜನರಿಗೆ ಇವತ್ತು ಸರಿಯಾದ ರೀತಿ ನೀರು, ಗಾಳಿ, ಬೆಳಕು, ಮಣ್ಣು, ಇವತ್ತು ನಾವು ತಿಂತಕ್ಕಂಥ ಪದಾರ್ಥಗಳು ಇವತ್ತು ಅವು ಮಲಿನ ಆಗ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ನೀವು ಕಾರ್ಖಾನೆ ಮಾಡಂಗಿದ್ರೆ ಇವತ್ತು ಬೇರೆ ಜಾಗವನ್ನ ನೀವು ತೆಗೆದುಕೊಂಡು ನೀವು ಕಾರ್ಖಾನೆ ಹಾಕಿರಿ. ನಮ್ದು ಯಾರ್ದು ಕೂಡ ಏನು ಅಡ್ಡಿ ಇಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಆದರೂ ಕೂಡ ಇವತ್ತು ನನಗನ್ನಿಸ್ತದೆ ಈ ಒಂದು ಹೋರಾಟ ಈ ಬಂದು ಇವತ್ತು ಅವರ ಕಣ್ಣು ತರಿಸ್ತದೆ ಅಂತಕ್ಕಂಥ ಮಾತನ್ನ ನಾನು ಇನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಇವತ್ತು ಎಲ್ಲ ಪೂಜ್ಯರ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಅದು ಎಲ್ಲಿವರೆಗೆ ಹಿಂಪಡೆದಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳೋವರೆಗೆ ನಮ್ಮ ಹೋರಾಟ ಇದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಬಹುಶಃ ಮಾತನಾಡೋರು ಎಲ್ಲರೂ ಇದ್ದಾರೆ, ಅವರೆಲ್ಲರೂ ಕೂಡ ಮಾತನಾಡ್ತಾರೆ. ಇವತ್ತು ನಾವು ತಾವೆಲ್ಲ ಇವತ್ತು ಬಂದಿದ್ದಕ್ಕೆ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಈ ಒಂದು ಹೋರಾಟದ ಅಭಿನಂದನೆಗಳನ್ನ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.